ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಈಗ ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇರೋ ಈ ದೃಶ್ಯಗಳು, ಈ ಬೆಂಕಿಯ ಜ್ವಾಲೆ, ಈ ಆಕ್ರೋಶ ಇದ್ಯಾವುದೋ ಬೇರೆ ದೇಶದಲ್ಲಿ ನಡೀತಾ ಇರೋ ಗಲಾಟೆಯಲ್ಲ. ಇದು ನಮ್ಮದೇ ದೇಶದ ಭಾರತದ ಮುಕುಟಮಣಿ ಅಂತಾನೆ ಕರೆಯೋ ಶಾಂತಿಯ ಕಣಿವೆ ಲಡಾಖ್ನ ದೃಶ್ಯಗಳು. ಹೌದು, ನೀವು ನೋಡ್ತಾ ಇರೋದು ನಿಜ. ಲಡಾಖ್ ಇಂದು ಅಕ್ಷರಶಃ ಹೊತ್ತಿ ಹುರಿತಾಗಿದೆ. ಸಾಮಾನ್ಯವಾಗಿ ಹಿಮಾಲಯದ ತಂಪಾದ ಗಾಳಿ, ಪ್ರಶಾಂತವಾದ ವಾತಾವರಣ, ಬೌದ್ಧ ಸನ್ಯಾಸಿಗಳ ಮಂತ್ರಘೋಷಕ್ಕೆ ಹೆಸರುವಾಸಿಯಾಗಿದ್ದ ಲಡಾಖ್ನಲ್ಲಿ ಇವತ್ತು ಹಿಂಸಾಚಾರದ ಕೂಗು ಕೇಳಿ ಬರ್ತಾಗಿದೆ. ಜನ್ಜಿ ಅಂದ್ರೆ ಯುವ ಪೀಳಿಗೆ ಬೀದಿಗಿಳಿದು ಹೋರಾಟವನ್ನ ಮಾಡ್ತಿದ್ದಾರೆ. ಅವರ ಬೇಡಿಕೆ ಒಂದ್ ಕಡೆಯಾದ್ರೆ ಆ ಬೇಡಿಕೆ ಇಡೋ ರೀತಿ ಮಾತ್ರ ಎಲ್ಲರನ್ನ ಬೆಚ್ಚಿ ಬೀಳಿಸಿದೆ. ಬಿಜೆಪಿ ಕಚೇರಿಗೆ ಬೆಂಕಿ ಹಚ್ಚಲಾಗಿದೆ. ಸಿಆರ್ಪಿಎಫ್ ವ್ಯಾನ್ಗಳನ್ನ ಸುಟ್ಟು ಕರಕಲು ಮಾಡಲಾಗಿದೆ. ಪೊಲೀಸರ ಮೇಲೆ ಕಲ್ಲು ತೂರಾಟ, ಲಾಠಿ ಚಾರ್ಜ್, ಅಶ್ರುವಾಯು ಪ್ರಯೋಗ. ಕಳೆದ ಮೂವತ್ತರಿಂದ ನಲವತ್ತು ವರ್ಷಗಳಲ್ಲಿ ಲಡಾಖ್ ಇಂಥದ್ದೊಂದು ಹಿಂಸೆಯನ್ನ ಕಂಡೇ ಇರಲಿಲ್ಲ. ಕೆಲವರು ಇದನ್ನ ನೇಪಾಳದಲ್ಲಿ ನಡೆದ ಜೆನ್ಜಿ ಪ್ರತಿಭಟನೆಗೆ ಹೋಲಿಸಿದ್ದಾರೆ. ಅದೇ ರೀತಿ ಆಕ್ರೋಶ, ಅದೇ ರೀತಿಯ ಹಿಂಸೆ. ಹಾಗಾದ್ರೆ ದೇಶದ ಬೇರೆ ಭಾಗಗಳಲ್ಲಿ ಗಲಭೆ ಎಬ್ಬಿಸಬೇಕು ಅಂತ ಕಾಯ್ತಿದ್ದ ಶಕ್ತಿಗಳ ಐಡಿಯಾಲಜಿ ಕೊನೆಗೂ ಲಡಾಖ್ನ ಮೂಲಕ ಭಾರತವನ್ನ ಪ್ರವೇಶ ಮಾಡಿದ್ಯಾ? ಈ ಎಲ್ಲ ಗಲಾಟೆಯ ಮಧ್ಯೆ ಒಂದು ಮುಖ ಪದೇ ಪದೇ ಮುನ್ನೆಲೆಗೆ ಬರ್ತಾಗಿದೆ. ಅದುವೇ ಸೋನಮ್ ವಾಂಗ್ಚುಕ್. ಹೌದು, ತ್ರೀ ಈಡಿಯಟ್ಸ್ ಸಿನಿಮಾದ ಅಮೀರ್ ಖಾನ್ ಪಾತ್ರಕ್ಕೆ ಸ್ಫೂರ್ತಿಯಾಗಿದ್ದ, ಜಗತ್ತಿಗೆ ಪರಿಸರವಾದಿಯಾಗಿ, ಶಿಕ್ಷಣ ತಜ್ಞರಾಗಿ ಪರಿಚಿತರಾಗಿದ್ದ ಸೋನಮ್ ವಾಂಗ್ಚುಕ್ ಅವರ ನಿಜವಾದ ಮುಖವೇ ಬೇರೆನಾ? ಈ ಪ್ರತಿಭಟನೆಯ ಹಿಂದಿನ ಸೂತ್ರಧಾರಿ ಅವರೇನಾ? ಇವರ ಉಪವಾಸ ಸತ್ಯಾಗ್ರಹಕ್ಕೂ ಈ ಹಿಂಸಾಚಾರಕ್ಕೂ ಏನು ಸಂಬಂಧ? ಎಲ್ಲವನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಲಡಾಖ್ನಲ್ಲಿ ಇವತ್ತು ಏನಾಯಿತು ಅಂತ ನೋಡೋಣ. ಲೇನಲ್ಲಿ ಸಾವಿರಾರು ಯುವಕರು ಬೀದಿಗಿಳಿದು ಲೇ ಅಪೆಕ್ಸ್ ಬಾಡಿಯ ಯುವ ಘಟಕ ಈ ಪ್ರತಿಭಟನೆಗೆ ಕರೆಯನ್ನ ಕೊಟ್ಟಿತ್ತು. ಯಾಕೆ? ಯಾಕಂದ್ರೆ ಸೋನಮ್ ವಾಂಗ್ಚುಕ್ ಅವರು ಕಳೆದ ಎರಡು ವಾರದಿಂದ ಉಪವಾಸ ಸತ್ಯಾಗ್ರಹವನ್ನ ಮಾಡ್ತಾಗಿದ್ದಾರೆ. ಅವರಿಗೆ ನಮ್ಮ ಬೆಂಬಲ ಇದೆ ಅಂತ ತೋರ್ಸೋಕೆ. ಆದ್ರೆ ಶಾಂತಿಯುತವಾಗಬೇಕಾಗಿದ್ದಂತಹ ಈ ಪ್ರತಿಭಟನೆ ಕೆಲವೇ ಗಂಟೆಗಳಲ್ಲಿ ಹಿಂಸಾರೂಪಕ್ಕೆ ತಿರುಗುತ್ತೆ. ಆಕ್ರೋಶದಿಂದ ಪ್ರತಿಭಟನಾಕಾರರ ಗುಂಪೊಂದು ಲೇನಲ್ಲಿದ್ದ ಬಿಜೆಪಿ ಹೆಡ್ ಕ್ವಾರ್ಟರ್ಸ್ಗೆ ಮುತ್ತಿಗೆಯನ್ನ ಹಾಕಿ ಬೆಂಕಿಯನ್ನ ಹಚ್ಚಿಬಿಟ್ಟಿದೆ. ಕಚೇರಿ ದಗದಗನೆ ಹೊತ್ತಿ ಉರಿದಿದೆ. ಅಷ್ಟಕ್ಕೆ ನಿಲ್ಲದ ಗುಂಪು ಅಲ್ಲೇ ಪಕ್ಕದಲ್ಲಿದ್ದ ಸಿಆರ್ಪಿಎಫ್ ವ್ಯಾನನ್ನು ಕೂಡ ಸುಟ್ಟು ಹಾಕಿದೆ. ಪರಿಸ್ಥಿತಿ ಕೈಮೀರಿ ಹೋಗ್ತಿದ್ದಂತೆ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಆದರೆ ಗುಂಪನ್ನ ಚದುರಿಸೋಕೆ ಹೋದ ಪೊಲೀಸರ ಮೇಲೆಗೆ ಕಲ್ಲು ತೂರಾಟ ಶುರುವಾಗಿದೆ. ಕೊನೆಗೆ ಪೊಲೀಸರು ಅನಿವಾರ್ಯವಾಗಿ ಲಾಠಿ ಚಾರ್ಜ್ ಅನ್ನ ಮಾಡಿ ಟಿಯರ್ ಗ್ಯಾಸ್ ಶೆಲ್ಗಳನ್ನ ಬಳಸಿ ಗುಂಪನ್ನ ನಿಯಂತ್ರಣಕ್ಕೆ ತಂದಿದ್ದಾರೆ. ಈ ಘಟನೆಯಲ್ಲಿ ನಾಲ್ಕಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ ಮತ್ತು ಅನೇಕರು ಗಾಯಗೊಂಡಿದ್ದಾರೆ ಅನ್ನೋ ವದಂತಿಗಳು ಸಹ ಹರಿದಾಡ್ತಾಗಿವೆ. ಆದರೆ ಅಧಿಕೃತ ಮಾಹಿತಿಯನ್ನು ಹೊರಬೀಳಬೇಕಾಗಿದೆ. ನಿಜ ಹೇಳಬೇಕು ಅಂದ್ರೆ ಇದು ಲಡಾಖ್ನ ಚರಿತ್ರೆಯಲ್ಲೇ ಒಂದು ಕಪ್ಪು ಚುಕ್ಕೆ. ಅಲ್ಲಿನ ಜನರ ಸ್ವಭಾವವೇ ಶಾಂತಿಯುತವಾಗಿರುತ್ತೆ. ಮಾತುಕತೆಯ ಮೂಲಕ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳೋ ಸಂಸ್ಕೃತಿ ಅವರದ್ದು. ಆದರೆ ಇವತ್ತು ನಡೆದ ಈ ಹಿಂಸಾಚಾರವನ್ನ ನೋಡಿದ್ರೆ ಇದು ಯಾರೋ ಹೊರಗಿನಿಂದ ತಂದು ಬಿತ್ತಿದ ವಿಷಬೀಜದ ಹಾಗೆ ಕಾಣಿಸ್ತಾಗಿದೆ. ಸರಿ, ಈ ಪ್ರತಿಭಟನೆಗೂ ಸೋನಂ ವಾಂಗ್ಚುಗೂ ಏನು ಸಂಬಂಧ? ಇಲ್ಲಿಂದಲೇ ನೋಡಿ ಕಥೆಯಲ್ಲಿರೋ ಅಸಲಿ ಟ್ವಿಸ್ಟ್ ಶುರುವಾಗೋದು. ಸೋನಂ ವಾಂಗ್ಚು ಒಬ್ಬ ಫಾರ್ಮಲ್ ರಾಜಕೀಯ ನಾಯಕನಲ್ಲ, ಆದ್ರೆ ತ್ರೀ ಈಡಿಯಟ್ಸ್ ಸಿನಿಮಾ ಬಂದ್ಮೇಲೆ ಅವರಿಗೆ ಸಿಕ್ಕಿದ ಜನಪ್ರಿಯತೆ ಅಗಾಧವಾಗಿದೆ. ಅವರಿಗೆ ಮ್ಯಾಗ್ಸೆಸೆ ಪ್ರಶಸ್ತಿ ಕೂಡ ಲಭಿಸಿದೆ. ಜಾಗತಿಕ ಮಟ್ಟದಲ್ಲಿ ದೊಡ್ಡ ಸೆಲೆಬ್ರಿಟಿ ಆದ್ರು. ಬಿಬಿಸಿಯಂತಹ ಅಂತಾರಾಷ್ಟ್ರೀಯ ಮಾಧ್ಯಮಗಳು ತಣ್ಣನೆಯ ಮರುಭೂಮಿಯನ್ನ ಉಳಿಸಲು ಉಪವಾಸ ಕೂತ ಭಾರತೀಯ ಹೋರಾಟಗಾರ ಅಂತ ಹೊಗಳಿ ಲೇಖನಗಳನ್ನ ಪ್ರಕಟಿಸಿದ್ವು. ಹೀಗಾಗಿ ಅವರು ಲಡಾಖಿನ ಯಾವುದೇ ವಿಷಯದ ಬಗ್ಗೆ ಮಾತಾಡಿದ್ರೂ ಅದಕ್ಕೆ ಜಾಗತಿಕ ಮಟ್ಟದಲ್ಲಿ ಪ್ರಚಾರ ಸಿಗುತ್ತೆ. ಕಳೆದ ಎರಡು ವಾರಗಳಿಂದ ವಾಂಗ್ಚು ಅವರು ಲಡಾಖ್ಗೆ ರಾಜ್ಯ ಸ್ಥಾನಮಾನ ಮತ್ತು ಆರನೇ ಶೆಡ್ಯೂಲ್ ಜಾರಿಗೆ ಆಗ್ರಹಿಸಿ ಉಪವಾಸ ಸತ್ಯಾಗ್ರಹವನ್ನ ಮಾಡ್ತಿದ್ದಾರೆ. ಅವರ ಜೊತೆ ಇನ್ನೂ ಇಬ್ಬರು ಉಪವಾಸಕ್ಕೆ ಕೂತಿದ್ರು. ಅವರ ಆರೋಗ್ಯ ಹದಗೆಟ್ಟಿದ್ದಕ್ಕೆ ಅವರನ್ನ ಆಸ್ಪತ್ರೆಗೆ ಸೇರಿಸಲಾಗಿದೆ. ವಾಂಗ್ಚು ಅವರೇ ಹೇಳಿದ್ರು, ನಮ್ಮವರ ಆರೋಗ್ಯ ಹದಗೆಟ್ಟಿದ್ದಕ್ಕೆ ಯುವಕರು ತಾಳ್ಮೆಯನ್ನ ಕಳೆದುಕೊಳ್ತಾಗಿದ್ದಾರೆ, ಪರಿಸ್ಥಿತಿ ಕೈಮೀರಿ ಹೋಗಬಹುದು ಅಂತ. ಆದ್ರೆ ಇಲ್ಲಿ ಗಮನಿಸಬೇಕಾದ ಇನ್ನೊಂದು ವಿಷಯ ಇದೆ ಸ್ನೇಹಿತರೆ, ಈ ಉಪವಾಸ ಸತ್ಯಾಗ್ರಹ ಶುರುವಾಗಿದ್ದರ ಟೈಮಿಂಗ್. ಸ್ನೇಹಿತರೆ, ಲಡಾಖ್ ಆಡಳಿತವು ಸೋನಂ ವಾಂಗ್ಚು ಅವರ Himalayan Institute of Alternative Learning ಎಂಬ ವಿಶ್ವವಿದ್ಯಾಲಯವನ್ನ ಕಟ್ಟಲಿಕ್ಕೆ ಅಂತ ನೂರ ಮೂವತ್ತೈದು ಎಕರೆ ಜಾಗವನ್ನ ನಲವತ್ತು ವರ್ಷಗಳ ಕಾಲ ಲೀಸಿಗೆ ಕೊಟ್ಟಿತ್ತು. ಆದ್ರೆ ಜಾಗ ಕೊಟ್ಟು ವರ್ಷಗಳೇ ಕಳೆದ್ರೂ ಕೂಡ ಅಲ್ಲಿ ಯಾವುದೇ ನಿರ್ಮಾಣ ಕಾರ್ಯ ಶುರುವಾಗ್ಲಿಲ್ಲ. ಇದರಿಂದ ಬೇಸತ್ತ ಸ್ಥಳೀಯ ಹಳ್ಳಿಯ ಜನ ಇಲ್ಲಿ ಏನೂ ಸಹ ಆಗ್ತಾಗಿಲ್ಲ, ಈ ಜಾಗವನ್ನ ಸರ್ಕಾರ ವಾಪಸ್ ಪಡಿಬೇಕು ಅಂತ ದೂರನ್ನ ಕೊಟ್ಟಿದ್ರು. ಜನರ ದೂರಿನ ಅನ್ವಯ ಸರ್ಕಾರ ಆ ಜಾಗವನ್ನ ವಾಂಗ್ಚು ಅವರಿಂದ ವಾಪಸ್ ಪಡೆದುಕೊಳ್ಳುತ್ತೆ. ಯಾವಾಗ ಸರ್ಕಾರ ಜಾಗವನ್ನ ವಾಪಸ್ ತಗೊಂತೋ ಅದರ ಬೆನ್ನಲ್ಲೇ ಸೋನಂ ವಾಂಗ್ಚು ಅವರು ಲಡಾಖನ್ನ ಉಳಿಸಿ ಅಂತ ಉಪವಾಸ ಸತ್ಯಾಗ್ರಹವನ್ನ ಶುರು ಮಾಡಿದ್ರು. ವಿಮರ್ಶಕರು ಇದನ್ನೇ ಪ್ರಶ್ನೆ ಮಾಡ್ತಿದ್ದಾರೆ. ಅವರ ಪ್ರಕಾರ ವಾಂಗ್ಚು ಅವರು ತಮ್ಮ ವೈಯಕ್ತಿಕ ಸಮಸ್ಯೆಗೆ ಲಡಾಖ್ನ ಜನರ ಭಾವನೆಗಳನ್ನ ಬಳಸಿಕೊಳ್ತಾಗಿದ್ದಾರೆ. ಯಾವಾಗೆಲ್ಲ ಅವರ ಮೇಲೆ ಲೆಕ್ಕ ಕೇಳಲಾಗುತ್ತೋ ಅಥವಾ ಅವರ ಐಸ್ ಸ್ತೂಪ ಯೋಜನೆಯಿಂದ ಪ್ಲಾಸ್ಟಿಕ್ ಮಾಲಿನ್ಯ ಆಗ್ತಾಗಿದೆ, ಅಂತರ್ಜಲ ಹಾಳಾಗ್ತಾಗಿದೆ ಅಂತ ಸ್ಥಳೀಯರು ಆರೋಪ ಮಾಡ್ತಾರೋ ಆವಾಗೆಲ್ಲ ವಾಂಗ್ಚು ಅವರು ಲಡಾಖಿನ ಪರಿಸರ ಸಂಸ್ಕೃತಿಯ ಹೆಸರಲ್ಲಿ ದೊಡ್ಡ ದೊಡ್ಡ ಪ್ರತಿಭಟನೆಯನ್ನ ಶುರು ಮಾಡಿ ತಮ್ಮ ಮೇಲಿನ ಆರೋಪಗಳಿಂದ ಜನರ ಗಮನವನ್ನ ಬೇರೆಡೆಗೆ ಸೆಳಿತಾ ಇರ್ತಾರೆ. ಇದು ಅವರ ಒಂದು ಪ್ಯಾಟರ್ನ್ ಆಗಿದೆ ಅನ್ನೋದು ವಿಮರ್ಶಕರ ವಾದ. ಇವತ್ತಿನ ಹಿಂಸಾಚಾರ ನಡೆದ ತಕ್ಷಣ ವಾಂಗ್ಚು ಅವರು ನನಗೂ ಆ ಗಲಾಟೆಗೂ ಸಂಬಂಧವಿಲ್ಲ, ಅವರು ನನ್ನ ಬೆಂಬಲಿಗರು ಅಷ್ಟೇ ಅಂತ ಹೇಳಿದ್ದಾರೆ ಮತ್ತು ತಮ್ಮ ಉಪವಾಸವನ್ನ ಅಂತ್ಯಗೊಳಿಸಿದ್ದಾರೆ. ಪರಿಸ್ಥಿತಿ ಕೈಮೀರಿ ಹೋಗ್ತಾ ಇದ್ದಂತೆ ಜವಾಬ್ದಾರಿಯಿಂದ ನುಣುಚಿಕೊಳ್ಳೋ ಪ್ರಯತ್ನ ಇದಾಗಿರಬಹುದಾ? ಈ ಪ್ರಶ್ನೆ ಈಗ ಎಲ್ಲೆಡೆ ಕೇಳಿ ಬರ್ತಾಗಿದೆ. ಹಾಗಾದ್ರೆ ಲಡಾಖಿನ ಜನರ ಅಸಲಿ ಬೇಡಿಕೆಗಳಾದ್ರೂ ಏನು? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಮ್ಮು ಮತ್ತು ಕಾಶ್ಮೀರದಿಂದ ಬೇರ್ಪಡಿಸಿ ಲಡಾಖಿಗೆ ಕೇಂದ್ರಾಡಳಿತ ಪ್ರದೇಶದ ಸ್ಥಾನಮಾನವನ್ನ ಕೊಟ್ಟಾಗ ಲಡಾಖಿನ ಜನ ತುಂಬಾ ಖುಷಿಯಾಗಿದ್ರು. ಆದ್ರೆ ದಿನ ಕಳೆದಂತೆ ಅವರಿಗೆ ತಮ್ಮ ಭೂಮಿ, ಸಂಪನ್ಮೂಲ, ಉದ್ಯೋಗ ಮತ್ತು ಸಂಸ್ಕೃತಿಯ ಮೇಲೆ ಹೊರಗಿನವರ ನಿಯಂತ್ರಣ ಹೆಚ್ಚಾಗಬಹುದು ಅನ್ನೋ ಭಯ ಶುರುವಾಯಿತು. ಹೀಗಾಗಿ ಅವರು ಎರಡು ಪ್ರಮುಖ ಬೇಡಿಕೆಗಳನ್ನ ಸರ್ಕಾರದ ಮುಂದಿಟ್ಟಿದ್ದಾರೆ. ಮೊದಲನೇದು, ಲಡಾಖಿಗೆ ಪೂರ್ಣ ರಾಜ್ಯದ ಸ್ಥಾನಮಾನವನ್ನ ನೀಡಬೇಕು. ತಮ್ಮದೇ ಆದ ಚುನಾಯಿತ ಸರ್ಕಾರ, ಮುಖ್ಯಮಂತ್ರಿ ಇರಬೇಕು. ತಮ್ಮ ಕಾನೂನುಗಳನ್ನ ತಾವೇ ರೂಪಿಸಿಕೊಳ್ಳುವ ಅಧಿಕಾರ ಬೇಕು ಅನ್ನೋದು ಅವರ ವಾದವಾಗಿದೆ. ಇನ್ನು ಎರಡನೇದು, ಸಂವಿಧಾನದ ಆರನೇ ಶೆಡ್ಯೂಲ್ನ ಅಡಿಯಲ್ಲಿ ಸೇರ್ಪಡೆ ಮಾಡಬೇಕು. ಇದು ತುಂಬಾ ಮುಖ್ಯವಾದ ಬೇಡಿಕೆ ಸ್ನೇಹಿತರೆ. ಆರನೇ ಶೆಡ್ಯೂಲ್ ಬುಡಕಟ್ಟು ಜನಾಂಗ ಹೆಚ್ಚಾಗಿರುವ ಪ್ರದೇಶಗಳಿಗೆ ವಿಶೇಷ ಸ್ವಾಯತ್ತತೆಯನ್ನ ನೀಡುತ್ತೆ. ಲಡಾಖಿನ ತೊಂಬತ್ತೆಂಟು ಪರ್ಸೆಂಟ್ ಜನಸಂಖ್ಯೆ ಬುಡಕಟ್ಟು ಜನಾಂಗಕ್ಕೆ ಸೇರಿದೆ. ಈ ಶೆಡ್ಯೂಲ್ ಅಡಿಯಲ್ಲಿ ಬಂದ್ರೆ ಅಲ್ಲಿ ಸ್ವಾಯತ್ತ ಜಿಲ್ಲಾ ಮಂಡಳಿಯನ್ನ ರಚಿಸಬಹುದು. ಈ ಮಂಡಳಿಗೆ ತಮ್ಮ ಪ್ರದೇಶದ ಭೂಮಿ, ಅರಣ್ಯ ಮತ್ತು ಸಣ್ಣ ಪುಟ್ಟ ನ್ಯಾಯಾಂಗದ ಅಧಿಕಾರ ಸಿಗುತ್ತೆ. ಅಂದ್ರೆ ಹೊರಗಿನವರು ಬಂದು ಸುಲಭವಾಗಿ ಇಲ್ಲಿ ಜಾಗ ಖರೀದಿ ಮಾಡೋಕೆ ಆಗೋದಿಲ್ಲ. ಈ ಬೇಡಿಕೆಗಳಿಂದಾಗಿ ಲೇನ ಲೇ ಅಪೆಕ್ಸ್ ಬಾಡಿ ಅಂದ್ರೆ ಇಲ್ಲಿ ಬೌದ್ಧರು ಬಹುಸಂಖ್ಯಾತರಾಗಿದ್ದಾರೆ ಮತ್ತು ಕಾರ್ಗಿಲ್ನ ಕಾರ್ಗಿಲ್ ಡೆಮೊಕ್ರೆಟಿಕ್ ಅಲಯನ್ಸ್ ಇಲ್ಲಿ ಮುಸ್ಲಿಮರು ಬಹುಸಂಖ್ಯಾತರಾಗಿದ್ದಾರೆ. ಇವೆರಡೂ ಸಂಘಟನೆಗಳು ಒಟ್ಟಾಗಿ ಹೋರಾಟವನ್ನ ನಡೆಸ್ತಾಗಿವೆ. ಈಗ ಅಸಲಿ ಪ್ರಶ್ನೆಗೆ ಬರೋಣ. ಇಷ್ಟೆಲ್ಲ ಆಗ್ತಿದೆಯಲ್ಲ, ಹಾಗಾದ್ರೆ ಲಡಾಖಿಗೆ ರಾಜ್ಯ ಸ್ಥಾನಮಾನ ಕೊಟ್ಟು ಬಿಡೋದು ಸರಿನಾ? ಇಲ್ಲಿ ಎರಡು ವಿಚಾರಗಳನ್ನ ಗಮನಿಸಬೇಕು ಸ್ನೇಹಿತರೆ. ಮೊದಲಿಗೆ ರಾಜ್ಯ ಸ್ಥಾನಮಾನ ಕೊಡೋದರ ಪರ ವಾದಗಳನ್ನ ನೋಡೋಣ. ಮೊದಲನೇದು ಪ್ರಜಾಪ್ರಭುತ್ವದ ಹಕ್ಕು. ಜನರಿಗೆ ತಮ್ಮದೇ ಆದ ಸರ್ಕಾರವನ್ನ ಹೊಂದುವ ಹಕ್ಕಿದೆ. ಆಗ ಅವರ ಅಭಿವೃದ್ಧಿಯ ನಿರ್ಧಾರಗಳನ್ನ ಅವರೇ ತೆಗೆದುಕೊಳ್ಳಬಹುದು. ಇನ್ನು ಎರಡನೇದು ಪರಿಸರ ಸಂರಕ್ಷಣೆ. ಲಡಾಖ್ ತುಂಬಾ ಸೂಕ್ಷ್ಮ ಪರಿಸರವನ್ನ ಹೊಂದಿದೆ. ರಾಜ್ಯದ ಅಧಿಕಾರ ಸಿಕ್ಕರೆ ಪ್ರವಾಸೋದ್ಯಮ, ಗಣಿಗಾರಿಕೆಯನ್ನ ನಿಯಂತ್ರಿಸಿ ಪರಿಸರವನ್ನ ಉಳಿಸಿಕೊಳ್ಳಬಹುದು. ಇನ್ನು ಮೂರನೇದು ಭಾವನಾತ್ಮಕ ಪ್ರಾಮುಖ್ಯತೆ. ಲಡಾಖಿನ ಒಂದು ಕಡೆ ಚೀನಾ, ಇನ್ನೊಂದು ಕಡೆ ಪಾಕಿಸ್ತಾನಗಿದೆ. ಅಲ್ಲಿನ ಜನರಿಗೆ ರಾಜ್ಯದ ಅಧಿಕಾರ ಕೊಟ್ರೆ ಅವರಲ್ಲಿ ದೇಶಭಕ್ತಿ ಹೆಚ್ಚಾಗಿ ಗಡಿಯನ್ನ ಕಾಯುವಲ್ಲಿ ಭಾರತಕ್ಕೆ ಇನ್ನಷ್ಟು ಶಕ್ತಿ ಬರುತ್ತೆ. ಇನ್ನು ರಾಜ್ಯ ಸ್ಥಾನಮಾನ ಕೊಡುವುದರ ವಿರೋಧವಾದಗಳು ಯಾವ್ಯಾವ್ದು ಅಂತ ನೋಡೋದಾದ್ರೆ, ಅತಿ ಕಡಿಮೆ ಜನಸಂಖ್ಯೆ. ಇದು ಅತಿ ದೊಡ್ಡ ಸವಾಲು ಸ್ನೇಹಿತರೆ. ಲಡಾಖಿನ ಒಟ್ಟು ಜನಸಂಖ್ಯೆ ಕೇವಲ ಮೂರು ಲಕ್ಷ. ನಮ್ಮ ಬೆಂಗಳೂರಿನ ಒಂದು ದೊಡ್ಡ ಬಡಾವಣೆಯಲ್ಲೂ ಇದಕ್ಕಿಂತ ಹೆಚ್ಚು ಜನ ಇರ್ತಾರೆ. ಇಷ್ಟು ಕಡಿಮೆ ಜನಸಂಖ್ಯೆಗೆ ಒಂದು ಪೂರ್ಣ ರಾಜ್ಯವನ್ನ ನಡೆಸುವುದು ಆರ್ಥಿಕವಾಗಿ ಹೊರೆಯಾಗುತ್ತೆ. ರಾಜ್ಯದ ಆಡಳಿತಕ್ಕೆ ಬೇಕಾದಷ್ಟು ತೆರಿಗೆ ಹಣ ಎಲ್ಲಿಂದ ಬರುತ್ತೆ ಹೇಳಿ? ಕೊನೆಗೆ ಕೇಂದ್ರ ಸರ್ಕಾರದ ಅನುದಾನವನ್ನೇ ಅವಲಂಬಿಸಬೇಕಾಗುತ್ತೆ. ಇನ್ನು ಎರಡನೇದು ರಾಷ್ಟ್ರೀಯ ಭದ್ರತೆ. ಗಡಿ ವಿಚಾರದಲ್ಲಿ ಇದು ತುಂಬಾ ಸೂಕ್ಷ್ಮ ಪ್ರದೇಶ. ಹೀಗಾಗಿ ಕೇಂದ್ರ ಸರ್ಕಾರದ ನೇರ ಹಿಡಿತದಲ್ಲಿರೋದು ದೇಶದ ಭದ್ರತೆಯ ದೃಷ್ಟಿಯಿಂದ ಉತ್ತಮ ಅನ್ನೋದು ಕೇಂದ್ರದ ವಾದ. ಇನ್ನು ಮೂರನೇದು ಇತರೆ ಕೇಂದ್ರಾಡಳಿತ ಪ್ರದೇಶಗಳಿಗೆ ಪ್ರೇರಣೆ.
ಲಡಾಖಿಗೆ ರಾಜ್ಯ ಸ್ಥಾನಮಾನವನ್ನ ಕೊಟ್ರೆ ನಾಳೆ ಅಂಡಮಾನ್ ಮತ್ತು ನಿಕೋಬಾರ್, ಲಕ್ಷದ್ವೀಪದ ಜನರು ನಮಗೂ ರಾಜ್ಯ ಬೇಕು ಅಂತ ಕೇಳಬಹುದು. ಇನ್ನು ಆಂತರಿಕ ಭಿನ್ನಾಭಿಪ್ರಾಯಗಳು. ಲೇ ಮತ್ತು ಕಾರ್ಗಿಲ್ನ ನಡುವೆ ಸಾಂಸ್ಕೃತಿಕವಾಗಿ ಮತ್ತು ಧಾರ್ಮಿಕವಾಗಿ ವ್ಯತ್ಯಾಸಗಳಿವೆ. ನಾಳೆ ರಾಜ್ಯವಾದ ಮೇಲೆ ಕಾರ್ಗಿಲ್ನವರು ನಮಗೆ ಪ್ರತ್ಯೇಕ ಸ್ಥಾನ ಬೇಕು ಅಂತ ಕೇಳಿದ್ರೆ ಏನು ಮಾಡೋದು? ಈಗಾಗಲೇ ಕೇಂದ್ರ ಸರ್ಕಾರ ಲಡಾಖಿಗೆ ಸಾಕಷ್ಟು ಸೌಲಭ್ಯಗಳನ್ನು ಕೊಟ್ಟಿದೆ. ತೊಂಬತ್ತೈದು ಪರ್ಸೆಂಟ್ ಉದ್ಯೋಗಗಳನ್ನ ಸ್ಥಳೀಯರಿಗೆ ಮೀಸಲಿಡಲಾಗಿದೆ. ಮಹಿಳೆಯರಿಗೆ ಮೀಸಲಾತಿಯನ್ನ ನೀಡಲಾಗಿದೆ. ಅಕ್ಟೋಬರ್ ಆರರಂದು ಲಡಾಖ್ ನಾಯಕರ ಜೊತೆ ಕೇಂದ್ರ ಗೃಹ ಸಚಿವಾಲಯ ಮತ್ತೊಂದು ಸುತ್ತಿನ ಮಾತುಕತೆಗೆ ದಿನಾಂಕವನ್ನ ನಿಗದಿ ಮಾಡಿತ್ತು. ಹೀಗಿರುವಾಗ ಮಾತುಕತೆಗೆ ಕೇವಲ ಎರಡು ವಾರ ಬಾಕಿ ಇರುವಾಗ ಇಂಥದ್ದೊಂದು ಹಿಂಸಾತ್ಮಕ ಪ್ರತಿಭಟನೆ ನಡೆಸಿದ್ದರ ಹಿಂದಿನ ಉದ್ದೇಶವಾದ್ರೂ ಏನು? ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಈ ಹಿಂಸಾಚಾರದ ಹಿಂದೆ ಯಾರ ಕೈವಾಡ ಇರಬಹುದು? ಸೋನಂ ವಾಂಗ್ಚುಕ್ ಅವರ ಮೇಲಿನ ಆರೋಪಗಳಲ್ಲಿ ಸತ್ಯವಿದೆಯಾ ಅಥವಾ ಲಡಾಖಿನ ಜನರ ಬೇಡಿಕೆ ನ್ಯಾಯಯುತವಾಗಿದೆಯಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.